ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಜ್ಯೋತಿಷ್ಯದ ಒಂದು ಆ, ಬಹಳ ಆಸಕ್ತಿದಾಯಕ ಪರಿಕಲ್ಪನೆಯ ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ಕೇಳುಗರೊಬ್ಬರು ಹಂಚಿಕೊಂಡಿರೋ ಕೆಲವು ಆಕರೆಗಳಿವೆ.
ಹ್ಮ್
ಇದರಲ್ಲಿ ಧನುರಾಶಿ ಮತ್ತು ನವಪಂಚಮ ಯೋಗ ಅನ್ನೋ ಒಂದು ವಿಶೇಷ ಸಂಯೋಜನೆ ಬಗ್ಗೆ ಹೇಳಿದ್ದಾರೆ.
ಓ, ನವಪಂಚಮ ಯೋಗ.
ಹೌದು. ಈ ಆಕರಗಳನ್ನ ಓದಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ.
ಏನು ಅಂತ?
ಅಂದ್ರೆ ಇದರ ಪ್ರಕಾರ ಧನುರಾಶಿಯವರ ಜೀವನದ ಪ್ರತಿಯೊಂದು ಅಂಶವನ್ನು ಒಂದು ಮಹಾಶಕ್ತಿ ನಿಯಂತ್ರಿಸುತ್ತಿದೆ.
ಹ್ಮ್ ಒಂದು ಮಹಾಶಕ್ತಿ.
ಆ ಶಕ್ತಿ ಯಾವುದು? ಅದು ಅವ್ರ ಮದುವೆ, ಮಕ್ಕಳು, ವೃತ್ತಿ, ಹೀಗೆ ಪ್ರತಿಯೊಂದು ಆಯ್ಕೆಗಳನ್ನು ಹೇಗೆ ರೂಪಿಸುತ್ತೆ?
ಸರಿ.
ಈ ಪ್ರಶ್ನೆಯ ಬೆನ್ನತ್ತಿ ನಾವು ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ನೀವು ಹೇಳಿದ ಆ ಮಹಾಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ಆ ನವಪಂಚಮ ಯೋಗ ಅಂದ್ರೆ ಏನು ಅಂತ ಸರಳವಾಗಿ ತಿಳಿದುಕೊಳ್ಳೋಣ.
ಹೌದು, ಅದೇ ಮುಖ್ಯ.
ಯಾಕೆಂದ್ರೆ ಇದೇ ನಮ್ಮ ಇವತ್ತಿನ ಚರ್ಚೆಯ ಅಡಿಪಾಯ. ಜ್ಯೋತಿಷ್ಯದಲ್ಲಿ ನವ ಅಂದ್ರೆ ಒಂಬತ್ತು.
ಸರಿ.
ಪಂಚಮ ಅಂದ್ರೆ ಐದು. ಅಂದ್ರೆ ಜಾತಕದಲ್ಲಿ ಒಂದು ಗ್ರಹದಿಂದ ಇನ್ನೊಂದು ಗ್ರಹವು ಐದನೇ ಮತ್ತು ಒಂಬತ್ತನೇ ಮನೆಯಲ್ಲಿದ್ದಾಗ ಈ ಯೋಗ ಆಗುತ್ತೆ.
ಓ, ಐದು ಮತ್ತು ಒಂಬತ್ತು.
ಹೌದು. ಇದನ್ನ ಅತ್ಯಂತ ಶುಭಕರವಾದ ತ್ರಿಕೋಣ ಸಂಬಂಧ ಅಂತ ಕರೀತಾರೆ.
ತ್ರಿಕೋಣ ಸಂಬಂಧ.
ಇದು ಜ್ಞಾನ, ಅದೃಷ್ಟ ಮತ್ತು ಪೂರ್ವಪುಣ್ಯವನ್ನ ಬೆಸೆಯುವ ಒಂದು ಬಲಿಷ್ಠವಾದ ಯೋಗ. ಧನುರಾಶಿಗೆ ಇದು ಹೇಗೆ ಅನ್ವಯಿಸುತ್ತೆ ಅನ್ನೋದನ್ನ ನಾವು ಮುಂದೆ ನೋಡೋಣ.
ಸರಿ, ಹಾಗಾದ್ರೆ ಆ ತ್ರಿಕೋಣ ಶಕ್ತಿ ಇದೆಯಲ್ಲ, ಅದು ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದರಿಂದ ಶುರು ಮಾಡೋಣ.
ಹ್ಮ್ ಖಂಡಿತ.
ಈ ಆಕಾರದಲ್ಲಿ ನನಗೆ ಬಹಳ ಆಶ್ಚರ್ಯ ಆಗಿದ್ದು ಅಂದ್ರೆ ಮಕ್ಕಳ ಬಗ್ಗೆ.
ಹೌದು, ಬಹಳ ನಿರ್ದಿಷ್ಟವಾದ ಉಲ್ಲೇಖ ಇದೆ.
ಸಾಮಾನ್ಯವಾಗಿ ಎರಡರಿಂದ ಮೂರು ಮಕ್ಕಳಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ.
ಹೌದು.
ಜ್ಯೋತಿಷ್ಯದಲ್ಲಿ ಇಷ್ಟು ಖಚಿತವಾಗಿ ಸಂಖ್ಯೆ ಹೇಳೋದು ಅದು ಸ್ವಲ್ಪ ಅಪರೂಪ ಅಲ್ವಾ?
ಖಂಡಿತ ಅಪರೂಪ. ಸಾಮಾನ್ಯವಾಗಿ ಸಾಧ್ಯತೆಗಳ ಬಗ್ಗೆ ಮಾತಾಡ್ತಾರೆ, ಆದ್ರೆ ಇಲ್ಲಿ ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಸೂಚಿಸಿದ್ದಾರೆ.
ಹೌದು.
ಬಹುಶಃ ಇದು ಧನುರಾಶಿಯ ಅಧಿಪತಿಯಾದ ಗುರುಗ್ರಹದ ಒಂದು ವಿಸ್ತರಣೆಯ ಸ್ವಭಾವವನ್ನ ಪ್ರತಿನಿಧಿಸುತ್ತೆ.
ಓಹ್, ಗುರುಗ್ರಹ.
ಹೌದು, ಗುರುಗ್ರಹ ಸಂತಾನಕಾರಕ ಕೂಡ ಹೌದು. ಹಾಗಾಗಿ ಈ ಯೋಗ ಇದ್ದಾಗ ಸಂತಾನ ಭಾಗ್ಯ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಇದೊಂದು ಸೂಚನೆ.
ಸರಿ.
ಆದ್ರೆ ಸಂಖ್ಯೆಗಿಂತ ಮುಖ್ಯವಾಗಿ ಆ ಮಕ್ಕಳ ಗುಣಸ್ವಭಾವದ ಬಗ್ಗೆ ಕೊಟ್ಟಿರೋ ವಿವರಣೆ ಇದೆಯಲ್ಲ, ಅದು ಇನ್ನೂ ಹೆಚ್ಚು ಗಮನಾರ್ಹ.
ಹೌದು, ಮಕ್ಕಳು ಬುದ್ಧಿವಂತರು, ಧಾರ್ಮಿಕ ಮನೋಭಾವದವರು ಅಂತ.
ಮತ್ತೆ ಶಿಕ್ಷಣದಲ್ಲಿ ಸಾಧನೆ ಮಾಡ್ತಾರೆ ಅಂತಾನೂ ಇದೆ.
ಅಂದ್ರೆ ಇದು ಕೇವಲ ಮಕ್ಕಳ ಭವಿಷ್ಯ ಅಷ್ಟೇ ಅಲ್ಲ, ಪೋಷಕರ ಮೌಲ್ಯಗಳ ಒಂದು ಮುಂದುವರಿಕೆ ತರ ಕಾಣಿಸ್ತಿದೆ.
ಹ್ಮ್. ನಿಖರವಾಗಿ. ನೀವು ಸರಿಯಾದ ಪದ ಬಳಸಿದ್ರಿ, ಮುಂದುವರಿಕೆ.
ಹ್ಮ್
ಧನುರಾಶಿಯವರ ಮೂಲ ಸ್ವಭಾವವೇ ಜ್ಞಾನದ ಹುಡುಕಾಟ ಮತ್ತು ಧಾರ್ಮಿಕತೆ.
ಹೌದು.
ಆ ಗುಣಗಳು ಮಕ್ಕಳಲ್ಲೂ ಪ್ರತಿಫಲಿಸ್ತವೆ ಅಂತ ಈ ಆಖರ ಹೇಳ್ತಿದೆ. ಪೋಷಕರ ಜ್ಞಾನದಾಹ ಮತ್ತು ಸತ್ಯದ ಹಾದಿ.
ಮಕ್ಕಳ ಜೀವನಕ್ಕೆ ಒಂದು ದಾರಿದೀಪ ಆಗುತ್ತೆ.
ಎಕ್ಸಾಕ್ಟ್ಲಿ. ಇದು ಈ ಯೋಗದ ಒಂದು ಸಕಾರಾತ್ಮಕ ಪ್ರಭಾವ.
ಈಗ ದಾಂಪತ್ಯದ ವಿಷಯಕ್ಕೆ ಬರೋಣ.
ಹ್ಮ್.
ಈ ಆಕರದಲ್ಲಿ ಧನುರಾಶಿಯವರನ್ನ ಸತ್ಯಪ್ರಿಯ ಅಂತ ಹೇಳಿದ್ದಾರೆ.
ದವರು ಅಂತಾನು.
ಇವೆರಡೂ ಕೇಳೋಕೆ ಒಳ್ಳೆ ಗುಣಗಳೇ, ಆದರೆ ದಾಂಪತ್ಯ ಅನ್ನೋದು ಹೊಂದಾಣಿಕೆ ಮೇಲೆ ನಿಂತಿದೆ ಅಲ್ವಾ?
ಖಂಡಿತ.
ಇಲ್ಲಿ ಈ ಎರಡೂ ಗುಣಗಳು ಹೇಗೆ ಕೆಲಸ ಮಾಡ್ತವೆ?
ಇಲ್ಲಿಯೇ ಒಂದು ಸೂಕ್ಷ್ಮವಾದ ಸಮತೋಲನದ ಪ್ರಶ್ನೆ ಬರೋದು. ಈ ನವಪಂಚಮ ಯೋಗವಿದ್ದಾಗ ಸಂಗಾತಿಗಳ ನಡುವೆ ಪರಸ್ಪರ ಗೌರವ, ಸಹಕಾರ ಹೆಚ್ಚಾಗಿರುತ್ತೆ ಅಂತ ಈ ಆಕರ ಹೇಳುತ್ತೆ.
ಅಂದ್ರೆ?
ಅಂದ್ರೆ ಒಬ್ಬರ ಸ್ವಾತಂತ್ರ್ಯವನ್ನ ಇನ್ನೊಬ್ರು ಗೌರವಿಸ್ತಾರೆ. ಅವರ ಸತ್ಯದ ಮೇಲಿನ ನಿಷ್ಠೆ ಇದೆಯಲ್ಲ, ಅದು ಸಂಬಂಧಕ್ಕೆ ಒಂದು ಗಟ್ಟಿ ಅಡಿಪಾಯ ಹಾಕುತ್ತೆ.
ಓ.
ಇದೇ ಕಾರಣಕ್ಕೆ ವಿಚ್ಛೇದನದ ಸಾಧ್ಯತೆಗಳು ಕಡಿಮೆ ಅಂತಾನೂ ಉಲ್ಲೇಖಿಸಿದ್ದಾರೆ.
ಆದರೆ ಸತ್ಯಪ್ರಿಯತೆ ಕೆಲವೊಮ್ಮೆ ಕಠೋರವಾಗಿರಬಹುದಲ್ವಾ? ಅಂದ್ರೆ ಮುಖಕ್ಕೆ ಹೊಡೆದಾಗ ಮಾತಾಡೋದು.
ಹ್ಮ್, ನಿಜ.
ಮತ್ತು ಸ್ವಾತಂತ್ರ್ಯ ಅಂದ್ರೆ ಕೆಲವೊಮ್ಮೆ ರಾಜಿ ಮಾಡಿಕೊಳ್ಳೋಕೆ ಇಷ್ಟಪಡದಿರೋದು.
ಹೌದು, ಆ ಸವಾಲಿದೆ.
ಈ ಎರಡೂ ಸೇರಿದಾಗ ಸಂಗಾತಿಗೆ ಅದು ಒಂದು ಸವಾಲಾಗುವುದಿಲ್ಲವೇ?
ಖಂಡಿತ ಆಗ್ಬಹುದು. ಅದಕ್ಕಾಗಿಯೇ ಈ ಆಕರದಲ್ಲಿ ಒಂದು ಎಚ್ಚರಿಕೆಯ ಮಾತನ್ನು ಸೇರಿಸಿದ್ದಾರೆ.
ಅದೇನು?
ಅದೇ ಸಂವಹನದ ಕೊರತೆ.
ಸಂವಹನದ ಕೊರತೆ.
ಅವರ ಸ್ವತಂತ್ರ ಸ್ವಭಾವ ಮತ್ತು ಸತ್ಯದ ಹುಡುಕಾಟದಲ್ಲಿ ಅವರು ಕೆಲವೊಮ್ಮೆ ತಮ್ಮದೇ ಲೋಕದಲ್ಲಿ ಮುಳುಗಿ ಹೋಗಬಹುದು.
ಹೌದು, ಆಗಬಹುದು.
ಆಗ ಸಂಗಾತಿಯೊಂದಿಗೆ ಭಾವನೆಗಳನ್ನ ಹಂಚಿಕೊಳ್ಳುವುದು ಕಡಿಮೆಯಾಗಿ ತಪ್ಪು ತಿಳುವಳಿಕೆ ಶುರುವಾಗಬಹುದು.
ಹ್ಮ್.
ಅವರ ಸತ್ಯ ಸಂಗಾತಿಗೆ ನೋವುಂಟು ಮಾಡಬಹುದು.
ಹಾಗಾದ್ರೆ
ಹಾಗಾಗಿ ಸತ್ಯವನ್ನು ಹೇಗೆ ಹೇಳ್ಬೇಕು ಮತ್ತು ಸ್ವಾತಂತ್ರ್ಯವನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನೋ ಕಲೆ ಅವರಿಗೆ ಗೊತ್ತಿರಬೇಕು.
ಅಂದ್ರೆ ಅವರ ಸ್ವಾತಂತ್ರ್ಯದ ಹಂಬಲ ಸಂಬಂಧವನ್ನ ಮುರಿಯುವ ಹಂತಕ್ಕೆ ಹೋಗಲ್ಲ.
ಇಲ್ಲ.
ಬದಲಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋ ಒಂದು ಮಾರ್ಗ ಆಗತ್ತೆ. ಇದು ಕುತೂಹಲಕಾರಿ.
ಹೌದು.
ಹಾಗಾದ್ರೆ ಇಂಥ ಸ್ವತಂತ್ರ ಸ್ವಭಾವಕ್ಕೆ ಹೊಂದಿಕೊಳ್ಳುವಂಥ ಸಂಗಾತಿ ಹೇಗಿರ್ಬೇಕು? ಆ ಬಗ್ಗೆ ಏನಾದರೂ ಸುಳಿವುದ್ಯಾ?
ಹೌದು, ಬಹಳ ಸ್ಪಷ್ಟವಾದ ಸುಳಿವು ಕೊಟ್ಟಿದ್ದಾರೆ.
ಓ.
ಸಂಗಾತಿಯು ಅಂದ್ರೆ ಪತ್ನಿಯು ಬುದ್ಧಿವಂತೆ, ಧಾರ್ಮಿಕ ಮನೋಭಾವದವಳು, ಸಹಾನುಭೂತಿ ಉಳ್ಳವಳು ಮತ್ತು ಕುಟುಂಬಕ್ಕೆ ಹೆಚ್ಚು ಆದ್ಯತೆ ನೀಡುವವಳು ಆಗಿರುತ್ತಾಳೆ ಅಂತ ಹೇಳಲಾಗಿದೆ.
ಹ್ಮ್. ಇಲ್ಲಿ ಒಂದು ಪ್ಯಾಟರ್ನ್ ಇದೆ ಅಲ್ವಾ?
ಖಂಡಿತ. ಇಲ್ಲಿ ಗಮನಿಸಿ, ಧನುರಾಶಿಯವರ ಜ್ಞಾನ ಮತ್ತು ಸ್ವಾತಂತ್ರ್ಯಕ್ಕೆ ಸರಿಸಾಟಿಯಾಗಿ ನಿಲ್ಲುವ ಬುದ್ಧಿವಂತಿಕೆ ಮತ್ತೆ ಅವರ ಅನ್ವೇಷಣೆಗೆ ಒಂದು ಸ್ಥಿರವಾದ ನೆಲೆಯನ್ನ ಒದಗಿಸುವ ಕುಟುಂಬ ಕೇಂದ್ರಿತ ಮನೋಭಾವ, ಇವೆರಡರ ಮಿಶ್ರಣ ಸಂಗಾತಿಯಲ್ಲಿರುತ್ತೆ.
ಹೌದು. ಅಂದ್ರೆ ಒಬ್ರು ಆಕಾಶದಲ್ಲಿ ಹಾರೋ ಗಾಳಿಪಟ ಆದ್ರೆ ಇನ್ನೊಬ್ರು ಆ ಗಾಳಿಪಟದ ದಾರ ಹಿಡಿದು ಅದಕ್ಕೆ ಆಧಾರವಾಗಿ ನಿಲ್ಲೋ ಹಾಗೆ.
ಸುಂದರವಾದ ಹೋಲಿಕೆ, ಖಂಡಿತ ಹಾಗೆಯೇ.
ಹ್ಮ್.
ಆದ್ರೆ ಈ ಎಲ್ಲದರ ಯಶಸ್ಸಿನ ಕೀಲಿಕೈ ಪರಸ್ಪರ ಗೌರವ ಅನ್ನೋದನ್ನ ಆಕರ ಮತ್ತೆ ಮತ್ತೆ ಒತ್ತಿ ಹೇಳುತ್ತೆ.
ಸರಿ, ಕುಟುಂಬದಲ್ಲಿ ಒಂದು ಸ್ಥಿರವಾದ ಬೆಂಬಲ ಸಿಕ್ಕರೆ ಅದು ವೃತ್ತಿ ಜೀವನಕ್ಕೂ ಸ್ಫೂರ್ತಿ ನೀಡುತ್ತೆ.
ನಿಜ.
ಹಾಗಾದ್ರೆ ಇವರ ಸ್ವತಂತ್ರ ಮತ್ತು ಜ್ಞಾನದಾಹಿ ಸ್ವಭಾವಕ್ಕೆ ಯಾವ ರೀತಿಯ ವೃತ್ತಿಗಳು ಸರಿಹೊಂದುತ್ತವೆ ಅಂತ ಈ ಆಕರ ಹೇಳುತ್ತೆ?
ಇಲ್ಲಿ ಸೂಚಿಸಲಾದ ವೃತ್ತಿಗಳ ಪಟ್ಟಿ ನೋಡಿದ್ರೆ ನಾವು ಚರ್ಚಿಸ್ತಿರುವ ಆ ಮಹಾಶಕ್ತಿಯ ಚಿತ್ರಣ ಇನ್ನಷ್ಟು ಸ್ಪಷ್ಟವಾಗುತ್ತೆ.
ಹೌದಾ? ಯಾವವು?
ಸರ್ಕಾರಿ ಉದ್ಯೋಗ, ಶಿಕ್ಷಣ ಕ್ಷೇತ್ರ, ಕಾನೂನು, ಧರ್ಮ ಮತ್ತು ಜ್ಯೋತಿಷ್ಯದಂತಹ ಕ್ಷೇತ್ರಗಳು.
ಓ, ಇವೆಲ್ಲ ಬಹಳ ಜವಾಬ್ದಾರಿಯುತವಾದ ಕ್ಷೇತ್ರಗಳು. ವಿದೇಶಿ ಉದ್ಯೋಗ, ಪ್ರಯಾಣ ಸಂಬಂಧಿತ ಕೆಲಸಗಳು, ವ್ಯಾಪಾರ ಮತ್ತು ಸಲಹೆಗಾರಿಕೆಯನ್ನು ಸೇರಿಸಲಾಗಿದೆ.
ಈ ಎಲ್ಲಾ ಕ್ಷೇತ್ರಗಳಿಗೂ ಒಂದು ಒಂದು ಸಾಮಾನ್ಯವಾದ ಎಳೆ ಇರೋ ಹಾಗಿದೆ.
ಹ್ಮ್, ಅದೇನು?
ಜ್ಞಾನ, ಮಾರ್ಗದರ್ಶನ ಮತ್ತು ಒಂದು ರೀತಿಯಲ್ಲಿ ಅಧಿಕಾರ. ಅಂದ್ರೆ ಇವರ ವ್ಯಕ್ತಿತ್ವದಲ್ಲೇ ಒಂದು ರೀತಿ ಮಾರ್ಗದರ್ಶಕ ಅಥವಾ ಗುರುವಿನ ಗುಣ ಇರುತ್ತೆ.
ನಿಖರವಾಗಿ.
ಹಾಗಾಗಿ ಇವರು ಆಯ್ಕೆ ಮಾಡೋ ವೃತ್ತಿಗಳಲ್ಲೂ ಅದು ಪ್ರತಿಫಲಿಸ್ತಿದೆ. ಸಮಾಜಕ್ಕೆ ದಾರಿ ತೋರಿಸೋ ಕೆಲಸಗಳಲ್ಲಿ ಇವರು ಹೆಚ್ಚು ತೃಪ್ತಿ ಕಾಣ್ತಾರೆ, ಹೌದಲ್ಲ?
ನಿಖರವಾಗಿ, ಅವರ ಮೂಲ ಪ್ರವೃತ್ತಿಯೇ ಅದು.
ಹ್ಮ್.
ಶಿಕ್ಷಕರಾಗಿ ಜ್ಞಾನ ಹಂಚೋದು, ವಕೀಲರಾಗಿ ನ್ಯಾಯ ಒದಗಿಸೋದು, ಸಲಹೆಗಾರರಾಗಿ ದಾರಿ ತೋರ್ಸೋದು, ಈ ಎಲ್ಲ ಪಾತ್ರಗಳಲ್ಲೂ ಒಬ್ಬ ಗುರುವನ್ನು ಕಾಣಬಹುದು.
ಸರಿ.
ಇನ್ನು ವಿದೇಶ ಪ್ರಯಾಣ ಮತ್ತು ವ್ಯಾಪಾರವನ್ನ ಗಮನಿಸಿ. ಧನುರಾಶಿಯು ವಿಸ್ತರಣೆ ಮತ್ತು ಹೊಸತನದ ಹುಡುಕಾಟವನ್ನ ಪ್ರತಿನಿಧಿಸುತ್ತೆ.
ಹೌದು.
ಹಾಗಾಗಿ ತಮ್ಮ ಜ್ಞಾನ, ಅನುಭವವನ್ನ ಬಳಸಿ ತಮ್ಮ ಗಡಿಗಳನ್ನ ವಿಸ್ತರಿಸಿಕೊಳ್ಳೋ ವೃತ್ತಿಗಳಲ್ಲಿ ಇವರು ಯಶಸ್ಸು ಕಾಣ್ತಾರೆ.
ಹೌದು, ನನಗೆ ತಿಳಿದಿರೋ ಧನುರಾಶಿಯ ಗೆಳೆಯನೊಬ್ಬ ಯಾವಾಗ್ಲೂ ಎಲ್ಲರಿಗೂ ಸಲಹೆ ಕೊಡ್ತಾನೆ. ಕೇಳಲಿ ಕೇಳಲಿರ್ಲಿ.
ಬಹುಶಃ ಅದು ಅವರ ಮೂಲ ಸ್ವಭಾವದಲ್ಲೇ ಇದೆ.
ಆದರೆ ಇದು ಕೇವಲ ಹಣ ಸಂಪಾದಿಸೋದಕ್ಕಷ್ಟೇ ಸೀಮಿತವಲ್ಲ, ಬದಲಾಗಿ ಒಂದು ತೃಪ್ತಿಗಾಗಿ ಮಾಡುವ ಕೆಲಸದಂತೆ ಕಾಣಿಸ್ತಿದೆ.
ಹೌದು, ಆಕರವು ಆ ದಿಕ್ಕಿನಲ್ಲೇ ಸೂಚಿಸ್ತಿದೆ. ಅವರ ವ್ಯಕ್ತಿತ್ವಕ್ಕೆ ಸರಿಹೊಂದುವ ವೃತ್ತಿಯಲ್ಲಿ ತೊಡಗಿಕೊಂಡಾಗ ಯಶಸ್ಸು ಮತ್ತು ತೃಪ್ತಿ ಎರಡೂ ಸಿಗುತ್ತೆ.
ಓಕೆ.
ಇದು ಕೇವಲ ಉದ್ಯೋಗದ ಪಟ್ಟಿಯಲ್ಲ, ಬದಲಿಗೆ ಅವರ ವ್ಯಕ್ತಿತ್ವದ ವಿಸ್ತರಣೆ.
ಸರಿ, ವೃತ್ತಿಯಲ್ಲಿ ಯಶಸ್ಸು, ಕುಟುಂಬದಲ್ಲಿ ಸಂತೋಷ ಎಲ್ಲವೂ ಇದ್ರೂ ಆರೋಗ್ಯ ಚೆನ್ನಾಗಿಲ್ಲದಿದ್ರೆ ಎಲ್ಲವೂ ವ್ಯರ್ಥ.
ಖಂಡಿತ.
ಹಾಗಾದ್ರೆ ಆಯುಷ್ಯ ಮತ್ತು ಆರೋಗ್ಯದ ಬಗ್ಗೆ ಈ ಆಕಾರ ಏನ್ ಹೇಳುತ್ತೆ? ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು?
ಆಯುಷ್ಯದ ಬಗ್ಗೆ ಹೇಳೋದಾದ್ರೆ ಅದು ಸಾಮಾನ್ಯವಾಗಿ ಮಧ್ಯಮದಿಂದ ಉನ್ನತ ಮಟ್ಟದಲ್ಲಿರುತ್ತೆ.
ಓ, ಅಂದ್ರೆ ದೀರ್ಘಾಯುಷ್ಯದ ಸಾಧ್ಯತೆ ಇದೆ.
ಹೌದು, ದೀರ್ಘಾಯುಷ್ಯ. ಆದ್ರೆ ಆರೋಗ್ಯದ ವಿಚಾರದಲ್ಲಿ ಕೆಲವು ನಿರ್ದಿಷ್ಟ ಮತ್ತು ಪ್ರಾಯೋಗಿಕವಾದ ಎಚ್ಚರಿಕೆಗಳನ್ನ ಕೊಟ್ಟಿದ್ದಾರೆ. ಇದು ಬಹಳ ಮುಖ್ಯವಾದ ಭಾಗ.
ಯಾವ ರೀತಿಯ ಎಚ್ಚರಿಕೆಗಳು?
ಮುಖ್ಯವಾಗಿ ಮೂರು ವಿಷಯಗಳ ಮೇಲೆ ಗಮನ ಹರಿಸಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಕೃತ್ ಅಂದ್ರೆ ಲಿವರ್.
ಲಿವರ್.
ಹೌದು. ಮತ್ತೆ ದೇಹದ ತೂಕ ಮತ್ತು ಮಾನಸಿಕ ಒತ್ತಡ.
ಓಕೆ.
ಇದರ ಹಿಂದೆ ಒಂದು ಜ್ಯೋತಿಷ್ಯದ ತರ್ಕ ಇದೆ. ಧನುರಾಶಿಯ ಅಧಿಪತಿ ಗುರುಗ್ರಹ.
ಹೌದು.
ಜ್ಯೋತಿಷ್ಯದಲ್ಲಿ ಗುರುವು ಯಕೃತ್, ದೇಹದ ಕೊಬ್ಬಿನಾಂಶ ಮತ್ತು ವಿಸ್ತರಣೆಯನ್ನು ಪ್ರತಿನಿಧಿಸುತ್ತೆ.
ಓ, ಹಾಗಾಗಿ ಈ ಸಮಸ್ಯೆಗಳು.
ಹೌದು. ಆದ್ದರಿಂದ ಈ ಯೋಗವಿದ್ದಾಗ ಅತಿಯಾದ ಆಹಾರ ಸೇವನೆ ಅಥವಾ ತೂಕ ಹೆಚ್ಚಾಗುವ ಸಾಧ್ಯತೆಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು.
ಇದು ಇದು ತುಂಬಾ ಆಸಕ್ತಿದಾಯಕವಾಗಿದೆ. ಅಂದ್ರೆ ಗ್ರಹದ ಗುಣವೇ ದೇಹದ ಮೇಲೆ ಪರಿಣಾಮ ಬೀರಬಹುದು ಅನ್ನೋದು.
ಹೌದು.
ಹಾಗಾದರೆ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಬಗ್ಗೆ ಜಾಗರೂಕರಾಗಿರಬೇಕು ಅಂತ ಇದರರ್ಥ.
ಖಂಡಿತ.
ಇನ್ನು ಮಾನಸಿಕ ಒತ್ತಡದ ಬಗ್ಗೆಯೂ ಹೇಳಿದ್ದೀರಿ. ಇದು ಅವರ ಸದಾ ಚಿಂತಿಸುವ ಮತ್ತು ಜ್ಞಾನದ ಹುಡುಕಾಟದ ಸ್ವಭಾವಕ್ಕೆ ಸಂಬಂಧಿಸಿದ್ದೆ.
ಬಹುಶಃ ಹೌದು. ಸದಾ ಹೊಸ ಜ್ಞಾನದ ಹುಡುಕಾಟ, ಸತ್ಯದ ಅನ್ವೇಷಣೆ ಮತ್ತು ಉನ್ನತ ಗುರಿಗಳನ್ನು ಹೊಂದುವುದು.
ಹ್ಮ್ ಮಾನಸಿಕವಾಗಿ ದಣಿವನ್ನುಂಟು ಮಾಡಬಹುದು.
ಹೌದು, ನಾನು ಇನ್ನೂ ಕಲಿಯಬೇಕು, ನಾನು ಇನ್ನೂ ಸಾಧಿಸಬೇಕು ಅನ್ನೋ ಹಂಬಲವೇ ಕೆಲವೊಮ್ಮೆ ಒತ್ತಡಕ್ಕೆ ಕಾರಣವಾಗ್ಬೋದು.
ನಿಜ.
ಆದ್ದರಿಂದ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಶಾಂತಿಯ ಬಗ್ಗೆಯೂ ಕಾಳಜಿ ವಹಿಸೋದು ಅತ್ಯಗತ್ಯ ಅನ್ನೋ ಸಂದೇಶ ಇಲ್ಲಿದೆ.
ಹಾಗಾದ್ರೆ ನಾವು ಚರ್ಚೆಯ ಆರಂಭದಲ್ಲಿ ಎತ್ತಿದ ಪ್ರಶ್ನೆಗೆ ಈಗ ಬರೋಣ.
ಹ್ಮ್.
ಮಕ್ಕಳ ಬಗ್ಗೆ, ದಾಂಪತ್ಯ, ವೃತ್ತಿ, ಆರೋಗ್ಯ, ಹೀಗೆ ನಾವು ಚರ್ಚಿಸಿದ ಎಲ್ಲ ಸಕಾರಾತ್ಮಕ ಮತ್ತು ಎಚ್ಚರಿಕೆಯ ಮಾತುಗಳ ಹಿಂದಿರುವ ಮೂಲ ಶಕ್ತಿ ಯಾವುದು?
ಸರಿ.
ಆ ಮಹಾಶಕ್ತಿ ಯಾವುದು? ಈ ಎಲ್ಲದರ ಅರ್ಥವೇನು?
ಈ ಎಲ್ಲ ಅಂಶಗಳನ್ನು ಒಟ್ಟಿಗೆ ಜೋಡಿಸುವ ಆ ಪ್ರಮುಖ ಕೊಂಡಿಯೇ ಗುರುಗ್ರಹ, ಅಂದ್ರೆ ಬೃಹಸ್ಪತಿ.
ಗುರುಗ್ರಹ.
ಹೌದು. ಆಕಾರದಲ್ಲಿ ಸ್ಪಷ್ಟವಾಗಿ ಹೇಳಿರೋ ಹಾಗೆ ಧನುರಾಶಿಯ ಅಧಿಪತಿ ಗುರು.
ಸರಿ.
ಜ್ಯೋತಿಷ್ಯದಲ್ಲಿ ಗುರುವನ್ನು ದೇವಗುರು ಅಂತ ಕರೀತಾರೆ. ಜ್ಞಾನ, ಅದೃಷ್ಟ, ವಿಸ್ತರಣೆ, ಧರ್ಮ, ಸಂತಾನ.
ಎಲ್ಲದರ ಕಾರಕ.
ಹೌದು, ಮತ್ತು ಸಮೃದ್ಧಿಯ ಕಾರಕ ಈ ಗ್ರಹ. ನಾವು ಆರಂಭದಲ್ಲಿ ಮಾತಾಡಿದ್ವಲ್ಲ, ಆ ನವಪಂಚಮ ತ್ರಿಕೋಣ ಶಕ್ತಿ, ಅದರ ಮೂಲವೇ ಈ ಗುರು.
ಹೌದು. ಅಂದ್ರೆ ಜಾತಕದಲ್ಲಿ ಗುರುವಿನ ಸ್ಥಾನವೇ ಎಲ್ಲವನ್ನೂ ನಿರ್ಧರಿಸ್ತಾ. ಈ ಯೋಗದ ಸಂಪೂರ್ಣ ಫಲ ಸಿಗ್ಬೇಕಾದ್ರೆ ಗುರು ಬಲವಾಗಿರ್ಬೇಕಾ?
ನಿಖರವಾಗಿ ಈ ಆಕರದ ತಿರುಡೇ ಅದು.
ಓ.
ಜಾತಕದಲ್ಲಿ ಗುರು ಬಲವಾಗಿದ್ರೆ, ಅಂದ್ರೆ ಗುರು ಉತ್ತಮ ಸ್ಥಾನದಲ್ಲಿದ್ರೆ, ಜೀವನದಲ್ಲಿ ಅದೃಷ್ಟ, ಧನ, ಗೌರವ ಮತ್ತು ಮುಖ್ಯವಾಗಿ ಧರ್ಮ ಮಾರ್ಗದಲ್ಲಿ ನಡೆಯೋದ್ರಿಂದ ಸಿಗುವ ಮಾನಸಿಕ ಶಾಂತಿ ಲಭಿಸುತ್ತೆ.
ಹ್ಮ್ ಅಂದ್ರೆ ನಾವಿಷ್ಟೊತ್ತು ಚರ್ಚೆ ಮಾಡಿದ ಎಲ್ಲಾ ಪಾಸಿಟಿವ್ ರಿಸಲ್ಟ್ಸ್.
ಹೌದು, ಜ್ಞಾನವಂತ ಮಕ್ಕಳು, ಸಹಕಾರ ನೀಡುವ ಸಂಗಾತಿ, ಮಾರ್ಗದರ್ಶನ ನೀಡುವ ವೃತ್ತಿಯಲ್ಲಿ ಯಶಸ್ಸು ಮತ್ತು ದೀರ್ಘಾಯುಷ್ಯ, ಇವೆಲ್ಲವೂ ಬಲವಾದ ಗುರುವಿನ ಪ್ರಭಾವಕ್ಕೆ ಒಳಪಟ್ಟಿವೆ.
ಎಲ್ಲವೂ ಹಾಗಾದರೆ ಒಂದು ವೇಳೆ ಗುರು ಬಲಹೀನನಾಗಿದ್ರೆ ಆಗ ಏನಾಗ್ಬೋದು?
ಆಕರವು ಆ ಬಗ್ಗೆ ನೇರವಾಗಿ ಹೇಳಿಲ್ಲ, ಆದ್ರೂ ನಾವು ತಾರ್ಕಿಕವಾಗಿ ಊಹಿಸಬಹುದು.
ಸರಿ.
ಗುರು ಬಲಹೀನನಾಗಿದ್ರೆ ಈ ಯೋಗದ ಪೂರ್ಣ ಫಲ ಸಿಗಲ್ಲ. ನಾವು ಚರ್ಚಿಸಿದ ಕ್ಷೇತ್ರಗಳಲ್ಲೇ ಸವಾಲುಗಳು ಎದುರಾಗಬಹುದು.
ಉದಾಹರಣೆಗೆ?
ಶಿಕ್ಷಣದಲ್ಲಿ ಅಡೆತಡೆ, ವೃತ್ತಿಯಲ್ಲಿ ಅಸ್ಥಿರತೆ, ದಾಂಪತ್ಯದಲ್ಲಿ ಹೊಂದಾಣಿಕೆಯ ಕೊರತೆ ಅಥವಾ ಆರೋಗ್ಯ ಸಮಸ್ಯೆಗಳು.
ಓ, ಸರಿ ಸರಿ.
ಹೌದು, ಹಾಗಾಗಿ ಧನು ರಾಶಿಯವರ ಜೀವನದ ದಿಕ್ಕನ್ನು ನಿರ್ಧರಿಸುವಲ್ಲಿ ಗುರುವಿನ ಪಾತ್ರ ಅತ್ಯಂತ ಮಹತ್ವದ್ದು.
ಒಟ್ಟಿನಲ್ಲಿ ಧನುರಾಶಿಯ ನವಪಂಚಮ ಯೋಗದ ಕುರಿತ ಈ ವಿಶ್ಲೇಷಣೆ ಈ ಯೋಗವನ್ನ ಒಂದು ಒಂದು ಶಕ್ತಿಶಾಲಿ ಮತ್ತು ಸಕಾರಾತ್ಮಕ ಪ್ರಭಾವ ಅಂತ ಚಿತ್ರಿಸುತ್ತೆ.
ಹೌದು.
ಆದರೆ ಆ ಶಕ್ತಿಯನ್ನ ಬಳಸ್ಕೊಳ್ಳೋಕೆ ಜಾತಕದಲ್ಲಿನ ಗುರು ಬಲವಾಗಿರಬೇಕು.
ನಿಜ.
ಕುಟುಂಬ ಜೀವನದಿಂದ ಹಿಡಿದು ವೃತ್ತಿ ಜೀವನದವರೆಗೆ ಎಲ್ಲವೂ ಆ ಗುರುಗ್ರಹದ ಬಲದೊಂದಿಗೆ ಹೇಗೆ ಹೆಣೆದುಕೊಂಡಿದೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ.
ಹೌದು. ಈ ಸಂಪೂರ್ಣ ವಿಶ್ಲೇಷಣೆಯು ಜ್ಯೋತಿಷ್ಯಶಾಸ್ತ್ರವು ಜೀವನದ ಪ್ರತಿಯೊಂದು ಅಂಶಕ್ಕೂ ಒಂದು ವ್ಯವಸ್ಥಿತ ಚೌಕಟ್ಟನ್ನು ಹೇಗೆ ನೀಡಲು ಪ್ರಯತ್ನಿಸುತ್ತೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ.
ಹ್ಮ್.
ಪ್ರತಿಯೊಂದು ಭವಿಷ್ಯವಾಣಿಗೂ ಒಂದು ಗ್ರಹ, ಒಂದು ತತ್ವವನ್ನ ಆಧಾರವಾಗಿಟ್ಟುಕೊಂಡು ವಿವರಿಸಿದ್ದಾರೆ. ಆದ್ರೆ ಇಲ್ಲಿ ನಿಜವಾಗಿಯೂ ಆಳವಾಗಿ ಚಿಂತಿಸಬೇಕಾದ ವಿಷಯ ಇನ್ನೊಂದಿದೆ.
ಅದೇನು?
ಈ ಆಕಾರದಲ್ಲಿ ವಿವರಿಸಿರೋ ಗುಣಲಕ್ಷಣಗಳು ಮತ್ತು ಭವಿಷ್ಯವಾಣಿಗಳು ಒಬ್ಬ ವ್ಯಕ್ತಿಯ ಸ್ವಂತ ಆಯ್ಕೆಗಳು ಮತ್ತು ಪ್ರಯತ್ನಗಳೊಂದಿಗೆ ಹೇಗೆ ಸಂವಹನ ನಡೆಸಬಹುದು ಅನ್ನೋದು.
ಅಂದರೆ?
ಆಗ ಅದನ್ನ ಗಂಭೀರವಾಗಿ ಪರಿಗಣಿಸಿ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು ವೈಯಕ್ತಿಕ ಪ್ರಯತ್ನದ ಭಾಗ.
ನಿಜ.
ಹಾಗಾಗಿ ಈ ಜ್ಯೋತಿಷ್ಯದ ಚೌಕಟ್ಟು ಮತ್ತು ವ್ಯಕ್ತಿಯ ಸ್ವತಂತ್ರ ಇಚ್ಛೆ ಇವೆರಡರ ನಡುವಿನ ಸಂಬಂಧ ಯಾವುದು?
ಹ್ಮ್.
ಜಾತಕದಲ್ಲಿ ಸೂಚಿಸಿರುವ ದೌರ್ಬಲ್ಯವನ್ನು ನಮ್ಮ ಪ್ರಯತ್ನದಿಂದ ಮೀರಿ ನಿಲ್ಲಲು ಸಾಧ್ಯವೇ? ಇದು ನಾವು ಆಲೋಚನೆ ಮಾಡಬೇಕಾದ ದೊಡ್ಡ ಪ್ರಶ್ನೆ.